ಸವದತ್ತಿ ಬ್ರೇಕಿಂಗ್ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಸವದತ್ತಿ ಪಟ್ಟಣದಿಂದ ಮುನವಳ್ಳಿಗೆ ಹೋಗಬೇಕಾದ್ರೆ ನರಕ ಯಾತನೆ ಅನುಭವಿಸಿ ಹೋಗಬೇಕು. ರಸ್ತೆಯಲ್ಲಿ ಅಲ್ಲಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ದು ಸ್ವಲ್ಪ ಯಾಮಾರಿದ್ರೂ ಯಮಲೋಕ ಗ್ಯಾರಂಟಿ. ಸವದತ್ತಿಯು ಸುಕ್ಷೇತ್ರ ಯಲ್ಲಮ್ಮ ದೇವಸ್ಥಾನ ಹಾಗೂ ಪ್ರವಾಸಿ ತಾಣ ನವಿಲು ತೀರ್ಥ ಡ್ಯಾಂಗೆ ಪ್ರಸಿದ್ಧವಾಗಿದೆ. ರಾಜ್ಯ ಹೆದ್ದಾರಿಯಾಗಿರುವ ಮುನವಳ್ಳಿ ಸವದತ್ತಿ ರಸ್ತೆಯ ಮಾರ್ಗವಾಗಿಯೇ ಯಲ್ಲಮ್ಮ ದೇವಿಯ ದರ್ಶನಕ್ಕಾಗಿ ರಾಜ್ಯ ಹಾಗೂ ನೆರೆ ರಾಜ್ಯಗಳಾದ ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಹಲವಾರು ರಾಜ್ಯದಿಂದ ಭಕ್ತರು ಆಗಮಿಸ್ತಾರೆ. ಅವರೆಲ್ಲರೂ ನವಿಲ್ ತೀರ್ಥ ಡ್ಯಾಮ್ ನೋಡಿಯೇ ಹೋಗ್ತಾರೆ. ಹೀಗಿರುವಾಗ ಈ ರಸ್ತೆ ಹದಗೆಟ್ಟಿದ್ರೂ ಸುಮ್ಮನಿದ್ದ ಇಲಾಖೆ ಅಧಿಕಾರಿಗಳ ಗಮನ ಸೆಳೆಯಲು ನಿನ್ನೆ ದಿವಸ ನಮ್ಮ ಸವದತ್ತಿ ಬ್ರೇಕಿಂಗ್ ನ್ಯೂಸ್ ನಲ್ಲಿ ಚಿತ್ರೀಕರಣ ಬಿತ್ತರಿಸಿದಾಗ ಎಚ್ಚೆತ್ತು ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತರಾಗಿ ಇಂದು ತಾತ್ಕಾಲಿಕ ರಸ್ತೆ ರಿಪೇರಿ ಕೆಲಸಕ್ಕೆ ಮುಂದಾಯಿತು. ಸವದತ್ತಿಯಿಂದ ಮುನವಳ್ಳಿ ರಸ್ತೆ ಕಾಮಗಾರಿಯು ಮಂಜೂರಾಗಿದ್ದು ಶೀಘ್ರದಲ್ಲಿಯೇ ಕಾಮಗಾರಿಯು ಪ್ರಾರಂಭವಾಗ್ತದೆ. ಅಲ್ಲಿವರೆಗೆ ಸಂಚಾರಕ್ಕೆ ತೊಂದರೆ ಆಗದಂತೆ ಮತ್ತು ಅಪಘಾತಗಳು ನಡೆಯದಂತೆ ತಗ್ಗುಗಳನ್ನು ತ್ವರಿತವಾಗಿ ಮುಚ್ಚಲು ತಿಳಿಸಲಾಗಿದೆ. ವಿಜಯ ಸಂಗಪ್ಪಗೋಳ, ಲೋಕೋಪಯೋಗಿ ಇಲಾಖೆ ಅಭಿಯಂತರರು.
ಈಗ ಯಾವಾಗ ಮಾಡ್ತೀವ್ರಿ? ಲಾಕ್ಡೌನ್ದಾಗ ಮಾಡಿದ್ದೇವೆ.